ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಭಾರತದ ಸೂಪರ್ ಪವರ್ ಏನು ಅನ್ನೋದು ಈಗ ಜಗತ್ತಿಗೆ ಗೊತ್ತಾಗಿದೆ, ಕೇವಲ Pakistan ಕ್ಕೆ ಮಾತ್ರ ಅಲ್ಲ. ಯಾಕಂದ್ರೆ ಅವರದ್ದೇ ನೆಲಕ್ಕೆ ಹೋಗಿ ಅಲ್ಲಿರೋ ಉಗ್ರರನ್ನ ಮಟಾಶ್ ಮಾಡ್ತೀವಿ ಅಂತ ಅಂದ್ರೆ ನಮ್ಮ ಪವರ್ ಎಂಥದ್ದು, ನಮ್ಮ ಸೇನೆಯ ಪವರ್ ಎಂಥದ್ದು ಅನ್ನೋದು ಈ ಮೂಲಕ ವ್ಯಕ್ತವಾಗುತ್ತೆ. ಅದರಲ್ಲೂ operation Sindoor ಅನ್ನೋ ಹೆಸರಿನ ಮೂಲಕ ಈ ಕಾರ್ಯಾಚರಣೆ ಸಕ್ಸಸ್ ಆಗಿದೆ. ಇಡೀ ಭಾರತೀಯರೆಲ್ಲರೂ ಖುಷಿ ಪಡ್ತಾ ಇದ್ದಾರೆ, ಹೆಮ್ಮೆ ಪಡ್ತಾ ಇದ್ದಾರೆ ಮೋದಿ ಸರ್ಕಾರದ ಈ ಒಂದು ಕಾರ್ಯಾಚರಣೆಯ ಬಗ್ಗೆ. ಹಾಗೇನೆ ನಿಮಗೆ ನೆನಪಿರಬಹುದು, ಪೆಹಲ್ಗಾಮ್ನಲ್ಲಿ ಎಷ್ಟೋ ಹೆಣ್ಮಕ್ಳ ಸಿಂಧೂರವನ್ನ ಅಳಿಸಿ ಹಾಕಿದ ಉಗ್ರರನ್ನ ಮಟಾಶ್ ಮಾಡಬೇಕು ಅಂತ ಭಾರತ ಸರ್ಕಾರ ಶಪಥ ಮಾಡಿತ್ತು. ಈಗ ಅದರಂತೆ ನಡೆದುಕೊಂಡಿದೆ. ಯಾವ ಮಹಿಳೆಯರ ಸಿಂಧೂರವನ್ನ ಅಳಿಸಿದ್ರೋ ಅದೇ ಸಿಂಧೂರ್ ಅನ್ನುವಂಥ operation Sindoor ಅನ್ನೋ ಕಾರ್ಯಾಚರಣೆಯ ಮೂಲಕ ಭಾರತೀಯ ಸೇನೆ Pakistan ದ ನೆಲದಲ್ಲಿ ಅಡಗಿದ್ದಂತಹ ಉಗ್ರರ ತಾಣಗಳ ಮೇಲೆ ಟಾರ್ಗೆಟ್ ಅನ್ನ ಮಾಡಿ ಅಟ್ಯಾಕ್ ಮಾಡಿದೆ. ನಿನ್ನೆ ರಾತ್ರಿ ಒಂದ್ ಗಂಟೆ ಐದು ನಿಮಿಷಕ್ಕೆ ಸರಿಯಾಗಿ ಮಾಡಿದಂತ ದಾಳಿ ಇದು. ಇಪ್ಪತ್ತೈದು ನಿಮಿಷ ಕೇವಲ ಒಂದೂವರೆ ತನಕ ಮಾತ್ರ ಈ ದಾಳಿ ಮಾಡಿ ಅನೇಕ ಉಗ್ರರನ್ನ ಹೆಡೆಮುರಿ ಕಟ್ಟಿದೆ. ಇದೇ ಮೊದಲ ಬಾರಿಗೆ Pakistan ದ ಒಳಗಡೆ ನುಗ್ಗಿ ಹಿಜ್ಬುಲ್ಲಾ ಸಂಘಟನೆ ಆ ಮುಖ್ಯ ಕಚೇರಿ ಆಗಿರ್ಬೋದು, ಲಷ್ಕರ್ ಎ ತೊಯ್ಬಾ ಮುಖ್ಯ ಕಚೇರಿಯ ಮೇಲೆ ಟಾರ್ಗೆಟ್ ಮಾಡಿ ನಮ್ಮ ಭಾರತೀಯ ಸೇನೆ ಸೇಡನ್ನ ತೀರಿಸ್ಕೊಂಡಿದೆ. ಇಲ್ಲಿ ಒಂದು ವಿಚಾರ ಎಲ್ಲರೂ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಈ ಕಾರ್ಯಾಚರಣೆಯ ಹೆಸರು operation Sindoor ಅಂತ. ಸಿಂಧೂರ ಅನ್ನೋ ಹೆಸರು ಒಂದ್ ಕಡೆ ಆದ್ರೆ, ಈ ಕಾರ್ಯಾಚರಣೆಯ ನಂತರ ಭಾರತೀಯ ಸೇನೆ ಸುದ್ದಿಗೋಷ್ಠಿಯನ್ನ ಮಾಡ್ತು. ಆ ಸುದ್ದಿಗೋಷ್ಠಿಯಲ್ಲಿ ಯಾವ ರೀತಿ ಕಾರ್ಯಾಚರಣೆಯನ್ನ ಮಾಡಿದ್ವಿ, ಏನೆಲ್ಲ ಟಾರ್ಗೆಟ್ ಮಾಡಿದ್ವಿ, ನಮ್ಮ ಪ್ಲಾನ್ ಯಾವ ರೀತಿಯಾಗಿತ್ತು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಸುದ್ದಿಗೋಷ್ಠಿಯನ್ನ ಮಾಡಿದ್ದು ಕೂಡ ಇಬ್ಬರು ಮಹಿಳಾ ಮಣಿಗಳು. Pakistan ದಲ್ಲಿ ಅಡಗಿ ಕೂತಿದ್ದಂತಹ ಉಗ್ರರಿಗೆ ಬಿಸಿ ಮುಟ್ಟಿಸಿದ, ಹತ್ಯೆಯನ್ನ ಮಾಡಿದಂತಹ ಇಬ್ಬರು ಮಹಿಳಾ ಸೇನಾಧಿಕಾರಿಗಳ ಬಗ್ಗೆನೇ ಹೆಚ್ಚು ಕುತೂಹಲ ಇದೆ. ಒಬ್ರು ವ್ಯೋಮಿಕಾ ಸಿಂಗ್, ಇನ್ನೊಬ್ರು ಸೋಫಿಯಾ ಖುರೇಶಿ. ಹಾಗೆ ಈ ಸೇನಾಧಿಕಾರಿಗಳು ಪ್ರೆಸ್ ಮೀಟ್ ನಲ್ಲಿ ಒಂದು ಕ್ಲಾರಿಫಿಕೇಶನ್ ಕೂಡ ಕೊಡ್ತಾರೆ. ಏನಂದ್ರೆ, ನಾವು Pakistan ದಲ್ಲಿರೋ ನಾಗರಿಕರ ಮೇಲೇನು ದಾಳಿಯನ್ನ ಮಾಡಿಲ್ಲ, ಯಾವ ಜನಸಾಮಾನ್ಯರಿಗೂ ಹಾನಿ ಮಾಡೋ ಕೆಲಸವನ್ನ ಮಾಡಿಲ್ಲ, ಬದಲಿಗೆ ಎಲ್ಲೆಲ್ಲಿ ಉಗ್ರರು ಅಡಗಿ ಕೂತಿದ್ರೋ ಅವರನ್ನಷ್ಟೇ ಟಾರ್ಗೆಟ್ ಮಾಡಿ ಅವರನ್ನ ಮಟಾಶ್ ಮಾಡಿದೀವಿ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಫಿಕೇಶನ್ ಅನ್ನ ಕೂಡ ಕೊಟ್ಟಿದ್ದಾರೆ. ನಾಗರಿಕರಿಗೆ ಹಾನಿ ಮಾಡೋದು ನಮ್ಮ ಉದ್ದೇಶ ಅಲ್ಲ. ಭಾರತೀಯ ಸೇನೆ ಮಾಡಿದಂತಹ ನಿಖರವಾದ ಈ ಆಪರೇಷನ್ ನಲ್ಲಿ ಬಹಾವಲ್ಪುರದ ಮರ್ಕಜ್ ಸುಬಾನಲ್ಲಾ, ತೆಹ್ರಾ ಕಲಾನ್ನಲ್ಲಿರೋ ಸರ್ಜಲ್, ಕೋಟ್ಲಿಯ ಮರ್ಕಜ್ ಅಬ್ಬಾಸ್, ಹಾಗೆ ಮುಜಾಫರಾಬಾದ್ನ ಸೈಯದ್ನ ಬಿಲಾಲ್ ಶಿಬಿರ, ಅಂದ್ರೆ ಇದೆಲ್ಲವೂ ನಿಷೇಧಿತ ಜೈಷ್ ಎ ಮೊಹಮ್ಮದ್ ಭಯೋತ್ಪಾದಕ ಗುಂಪು, ಇಲ್ಲೆಲ್ಲ ದಾಳಿ ಮಾಡಿದೀವಿ ಅಂತ ಹೇಳಿದ್ರು. ಸೋಫಿಯಾ ಖುರೇಶಿ ಭಾರತೀಯ ಸೇನೆಯಲ್ಲಿ ಲೆಫ್ಟಿನೆಂಟ್ ಕರ್ನಲ್ ಆಗಿದ್ರೆ, ವ್ಯೋಮಿಕಾ ಸಿಂಗ್ ಭಾರತೀಯ ವಾಯುಪಡೆಯಲ್ಲಿ ವಿಂಗ್ ಕಮಾಂಡರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಇವರಿಬ್ಬರ ಬಗ್ಗೆನೇ ಹೇಳೋದಾದ್ರೆ, ಸೋಫಿಯಾ ಖುರೇಷಿ ಮೂಲತಃ ಗುಜರಾತ್ನವರು. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಗುಜರಾತ್ನ ವಡೋದರಾದಲ್ಲಿ ಜನಿಸಿದಂತ ಇವರು ಜೀವ ರಸಾಯನಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ ಪಡ್ಕೊಂಡಿದ್ದಾರೆ. ಸೋಫಿಯಾ ಅಜ್ಜ ಕೂಡ ಭಾರತೀಯ ಸೇನೆಯಲ್ಲಿದ್ರು. ತಂದೆ ಕೂಡ ಕೆಲವು ವರ್ಷಗಳ ಕಾಲ ಸೈನ್ಯದಲ್ಲಿ ಧಾರ್ಮಿಕ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ರಂತೆ. ಇನ್ನು ಸೋಫಿಯಾ ಖುರೇಷಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಭಾರತೀಯ ಸೇನೆಗೆ ಸೇರ್ಕೊಂಡಿದ್ದು. ಚೆನ್ನೈನ ಅಧಿಕಾರಿಗಳ ತರಬೇತಿಯ ಅಕಾಡೆಮಿಯಲ್ಲಿ ಇವರು ಟ್ರೈನಿಂಗ್ ಪಡೆದುಕೊಳ್ತಾರೆ. ಸೈನ್ಯದಲ್ಲಿ ಲೆಫ್ಟಿನೆಂಟ್ ಆಗಿ ಸೋಫಿಯಾ ನೇಮಕವಾಗ್ತಾರೆ. ಎರಡ್ ಸಾವಿರದ ಆರರಲ್ಲಿ ಕಾಂಗೋದಲ್ಲಿ ವಿಶ್ವಸಂಸ್ಥೆಯ ಶಾಂತಿ ಪಾಲನಾ ಕಾರ್ಯಾಚರಣೆಯಲ್ಲಿ ಮಿಲಿಟರಿ ವೀಕ್ಷಕರಾಗಿ ಕೂಡ ಸೇವೆ ಸಲ್ಲಿಸಿದ್ದಾರೆ. ಎರಡ್ ಸಾವಿರದ ಹತ್ತರಿಂದ ಶಾಂತಿ ಪಾಲನಾ ಕಾರ್ಯಾಚರಣೆಗಳಲ್ಲೂ ಕೂಡ ತೊಡಕೊಂಡಿದ್ದಾರೆ. ಇನ್ನು ಸೋಫಿಯಾ ಖುರೇಷಿ ಪಂಜಾಬ್ ಗಡಿಯಲ್ಲಿ ಆಪರೇಷನ್ ಪರಾಕ್ರಮ್ ಟೈಮ್ನಲ್ಲಿ ಸಲ್ಲಿಸಿದ್ದ ಸೇವೆಗೆ General Officer Commanding in Chief ಅವರಿಂದ ಪ್ರಶಂಸಾ ಪತ್ರವನ್ನು ಕೂಡ ಪಡೆದುಕೊಂಡಿದ್ದಾರೆ. ಈಶಾನ್ಯ ಭಾರತದಲ್ಲಿ ಪ್ರವಾಹ ಪರಿಹಾರ ಕಾರ್ಯಾಚರಣೆಗಳ ಟೈಮ್ನಲ್ಲೂ ಅವರು ಮಾಡಿದ ಅತ್ಯುತ್ತಮ ಕೆಲಸಕ್ಕೆ ಸಿಗ್ನಲ್ ಆಫೀಸರ್ ಇನ್ ಚೀಫ್ ಅವರಿಂದ ಪ್ರಶಂಸನಾ ಪತ್ರವನ್ನ ಕೂಡ ಪಡೆದುಕೊಂಡಿದ್ದಾರೆ. ಲೆಫ್ಟಿನೆಂಟ್ ಕರ್ನಲ್ ಸೋನಿಯಾ ಖುರೇಷಿ ಎರಡ್ ಸಾವಿರದ ಹದಿನಾರರಲ್ಲಿ ಬಹುರಾಷ್ಟ್ರೀಯ ಮಿಲಿಟರಿ ಕವಾಯತ್ನಲ್ಲಿ ಭಾರತೀಯ ತುಕಡಿಯನ್ನ ಮುನ್ನಡೆಸಿ ಗಮನ ಸೆಳೆದಿದ್ರು. ನಂತರ ಭಾರತೀಯ ಸೇನೆಯ ಮೊದಲ ಮಹಿಳಾ ಅಧಿಕಾರಿಯಾದರು. ಬಹುರಾಷ್ಟ್ರೀಯ ಮಿಲಿಟರಿ ಕವಾಯತನ್ನ ಎಕ್ಸಸೈಸ್ ಫೋರ್ಸ್ ಏಯ್ಟೀನ್ ಅಂತ ಕರೆಯಲಾಗ್ತಾ ಇತ್ತು. ಇದು ಆ ಟೈಮ್ನಲ್ಲಿ bharat ಆಯೋಜನೆ ಮಾಡಿದ್ದ ಅತಿ ದೊಡ್ಡ ಮಿಲಿಟರಿ ಕವಾಯತಾಗಿತ್ತು. ಆ ಕವಾಯತ್ನಲ್ಲಿ ಭಾಗಿಯಾಗಿದ್ದ ಹದಿನೆಂಟು ತಂಡಗಳಲ್ಲಿ ಲೆಫ್ಟಿನೆಂಟ್ Colonel Sophiya Qureshi ಏಕೈಕ ಮಹಿಳಾ ಅಧಿಕಾರಿಯಾಗಿದ್ರು. ಇದು ಸೋಫಿಯಾ ಖುರೇಷಿ ಅವರ ಹಿನ್ನೆಲೆಯಾದ್ರೆ, Wing Commander Vyomika Singh ಅವರ ಹಿನ್ನೆಲೆ ಬಗ್ಗೆ ತಿಳ್ಕೊಳ್ಳೋಣ ಈಗ. ವ್ಯೋಮಿಕಾ ಸಿಂಗ್ ಆರನೇ ತರಗತಿಯಿಂದ ವಾಯುಪಡೆಗೆ ಸೇರೋ ಕನಸನ್ನ ಇಟ್ಕೊಂಡಿದ್ರು. ಭಾರತೀಯ ವಾಯುಪಡೆಯ Wing Commander Vyomika Singh ತಮ್ಮ ಕನಸುಗಳನ್ನ ನನಸಾಗಿಸೋದ್ರ ಮುಖಾಂತರ ದೇಶ ಸೇವೆಗೆ ತಮ್ಮನ್ನ ತಾವು ಅರ್ಪಿಸಿಕೊಂಡ ಮಹಿಳೆಯರಲ್ಲಿ ಇವರು ಕೂಡ ಒಬ್ರು. ತನ್ನ ಧೈರ್ಯ, ಸಮರ್ಪಣೆ, ನಾಯಕತ್ವ ಕೌಶಲ್ಯದಿಂದ ಭಾರತೀಯ ವಾಯುಪಡೆಯಲ್ಲಿ ವಿಶಿಷ್ಟ ಗುರುತನ್ನ ಕ್ರಿಯೇಟ್ ಮಾಡಿದ್ದಾರೆ. ವ್ಯೋಮಿಕಾ ಸಿಂಗ್ ಎಂಜಿನಿಯರಿಂಗ್ ಕಂಪ್ಲೀಟ್ ಆದ್ಮೇಲೆ ರಾಷ್ಟ್ರೀಯ ಕೆಡೆಟ್ ಕಾರ್ಪ್ಸ್ ಸೇರ್ಕೊಳ್ತಾರೆ, ಅಂದ್ರೆ ಎನ್ ಸಿ ಸಿ ಸೇರ್ಕೊಳ್ತಾರೆ. ಅವರು ತಮ್ಮ ಕುಟುಂಬದಲ್ಲಿ ಸಶಸ್ತ್ರ ಪಡೆಗಳಲ್ಲಿ ಸೇವೆ ಸಲ್ಲಿಸಿದ ಮೊದಲ ಸದಸ್ಯೆ. ಡಿಸೆಂಬರ್ ಹದಿನೆಂಟು ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಭಾರತೀಯ ವಾಯುಪಡೆಯ ಫ್ಲೈಯಿಂಗ್ ಶಾಖೆಗೆ ಸೇರ್ಕೊಳ್ತಾರೆ. Wing Commander Vyomika Singh ಇಲ್ಲಿ ತನಕ ಎರಡೂವರೆ ಸಾವಿರ ಗಂಟೆಗಳಿಗೂ ಹೆಚ್ಚು ಕಾಲ ಹಾರಾಟ ನಡೆಸಿದ್ದಾರೆ. ಜಮ್ಮು ಮತ್ತು Kashmir, ಈಶಾನ್ಯ ಭಾರತದಂತಹ ಕಠಿಣ ಭೂ ಪ್ರದೇಶಗಳಲ್ಲಿ ಚೇತಕ್ ಮತ್ತು ಚೀತಾ ಹೆಲಿಕಾಪ್ಟರ್ಗಳನ್ನು ಹಾರಿಸಿದ್ದಾರೆ. ನವೆಂಬರ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅರುಣಾಚಲ ಪ್ರದೇಶದಲ್ಲಾದಂತಹ ಪ್ರಮುಖ ಕಾರ್ಯಾಚರಣೆ ಸೇರಿದ ಹಾಗೆ ಅನೇಕ ರಕ್ಷಣಾ ಕಾರ್ಯಾಚರಣೆಗಳಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ವ್ಯೋಮಿಕಾ ಸಿಂಗ್ ಇಪ್ಪತ್ತೊಂದು ಸಾವಿರದ ಆರುನೂರ ಐವತ್ತು ಅಡಿ ಎತ್ತರದ ಮಣಿರಂಗ್ ಪರ್ವತಕ್ಕೆ ತ್ರಿಸೇನಾ ಮಹಿಳಾ ಪರ್ವತಾರೋಹಣದಲ್ಲಿ ಭಾಗಿಯಾಗಿದ್ರು. ಇವರ ಬಗ್ಗೆ ಈಗ ಇಡೀ ದೇಶ ಹೆಮ್ಮೆ ಪಡ್ತಾ ಇದೆ. ಯಾಕಂದ್ರೆ ಇವರ ಮುಖಾಂತರದಲ್ಲಿ ಆದಂತಹ ಕಾರ್ಯಾಚರಣೆ ಏನಿದೆ, ಪಹಲ್ಗಾಮ್ನಲ್ಲಿ ಸಿಂಧೂರ ಅಳಿಸಿದವರನ್ನ operation Sindoor ಅನ್ನೋ ಹೆಸರಲ್ಲೇ, ಅದರಲ್ಲೂ ಮಹಿಳಾ ಸೇನಾಧಿಕಾರಿಗಳ ಮುಖಾಂತರವಾಗಿ ಕಾರ್ಯಾಚರಣೆಯನ್ನ ಮಾಡಿದೆ bharat ಅಂತ ಅಂದ್ರೆ, ನಮ್ಮ ಭಾರತೀಯ ಸೇನೆ ಅಂತಂದ್ರೆ ನಿಜಕ್ಕೂ ಹೆಮ್ಮೆ ಪಡುವಂಥದ್ದೇ. ಇಡೀ ದೇಶದ ಜನ ಇವರಿಬ್ಬರ ಬಗ್ಗೆ ಮಾತ್ರ ಅಲ್ಲ, ಭಾರತೀಯ ಸೇನೆ ಮಾಡಿದ ಈ ಕಾರ್ಯಾಚರಣೆ ಬಗ್ಗೆ ಹೆಮ್ಮೆ ಪಡ್ತಾ ಇದ್ದಾರೆ. ಇದ್ರ ಮಧ್ಯೆ Pakistan ದಲ್ಲಿ ಈಗ ಈ ಸಿಂಧೂರ ಅಂತ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಹುಡುಕಾಟ ಜೋರಾಗಿ ನಡೀತಾ ಇದೆಯಂತೆ ಗೂಗಲ್ನಲ್ಲಿ. ಯಾಕಂದ್ರೆ operation Sindoor ಕಾರ್ಯಾಚರಣೆ ಏನಾಯ್ತು, ಏನಿದು ಸಿಂಧೂರ್, ಯಾಕೆ ಈ ಹೆಸರಿಟ್ರು, ಇದರ ಹಿನ್ನೆಲೆ ಏನು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ Pakistan ದ ಜನ ಗೂಗಲ್ನಲ್ಲಿ ಹುಡುಕಾಟವನ್ನ ನಡೆಸ್ತಾ ಇದ್ದಾರಂತೆ. ಗೂಗಲ್ನಲ್ಲೂ ಕೂಡ operation Sindoor, ವಿಕಿಪೀಡಿಯಾದಲ್ಲೂ operation Sindoor, ಏನಿದು ಸಿಂಧೂರ್ ಅಟ್ಯಾಕ್, ಭಾರತದ ಕ್ಷಿಪಣಿ ದಾಳಿ, operation Sindoor ಅಂತ ಅಂದ್ರೆ ಏನು, ಇದೆಲ್ಲದ್ರ ಬಗ್ಗೆ ಒಂದ್ ರೀತಿ ಸರ್ಚ್ ಮಾಡ್ತಾ ಇದ್ದಾರೆ. ಒಟ್ಟಲ್ಲಿ bharat ಮಹಿಳೆಯರ ಪವರ್ ಏನು ಅನ್ನೋದನ್ನ ಕೂಡ ಈ ಮೂಲಕ ತೋರಿಸ್ಕೊಟ್ಟಿದೆ. ಅದೆಷ್ಟೋ ಮಂದಿಗೆ ಇವರಿಬ್ರು ಮಾದರಿಯಾಗಿ ನಿಲ್ಬಹುದು. ಎಷ್ಟೋ ಮಂದಿ ಹೆಣ್ಮಕ್ಳು ಸೇನೆಗೆ ಸೇರ್ಕೊಳ್ಬೇಕು, ದೇಶ ಸೇವೆಯನ್ನ ಮಾಡಬೇಕು ಅಂತಿದ್ದವರಿಗೆ ಈ ಇಬ್ರು ಕೂಡ ಸ್ಫೂರ್ತಿದಾಯಕವಾಗಿ ನಿಲ್ತಾರೆ. ಇವರಿಬ್ಬರೇ ಮಾತ್ರ ಅಲ್ಲ, ಭಾರತೀಯ ಸೇನೆಯಲ್ಲಿ ಅನೇಕ ಮಹಿಳಾ ಮಣಿಗಳಿದ್ದಾರೆ. ಆದ್ರೆ ಈಗ ಏನು operation Sindoor ಕಾರ್ಯಾಚರಣೆ ಆಯ್ತು, ಏನೆಲ್ಲ ಟಾರ್ಗೆಟ್ ಮಾಡಿ ಯಾವ ರೀತಿ ಉಗ್ರರನ್ನ ಹೊಡೆದು ಹಾಕಿದ್ವಿ ಅನ್ನೋದನ್ನ ವಿವರವಾಗಿ ಇವರು ಎಕ್ಸ್ಪ್ಲೈನ್ ಮಾಡಿದ್ದಾರೆ ಸುದ್ದಿಗೋಷ್ಠಿಯಲ್ಲಿ. ಅಂದಾಗ ಇವರಿಬ್ರು ಕೂಡ ಮುನ್ನೆಲೆಗೆ ಬಂದಿದ್ದಾರೆ. ಇವರಂತೆ ನಾನು ಕೂಡ ಸೈನ್ಯಕ್ಕೆ ಸೇರ್ಬೇಕು ಅನ್ನುವಂತ ಎಷ್ಟೋ ಮಂದಿ ಆಸೆಯನ್ನ ಇಟ್ಕೊಂಡಿರ್ತಾರೆ. ಅಂಥವರ ಆಸೆ ನನಸಾಗ್ಲಿ. ಜೊತೆಗೆ ಭಾರತೀಯ ಸೇನೆಯ ಪವರ್ ಏನು ಅನ್ನೋದಕ್ಕೆ ಇದೊಂದು ಸ್ಯಾಂಪಲ್ ಅಷ್ಟೇ, ಇಡೀ ಜಗತ್ತಿಗೆ ಗೊತ್ತು ಮಾಡಿಸೋದಕ್ಕೆ. ಒಬ್ರು ಮಾಜಿ ಸೇನಾಧಿಕಾರಿ ಒಬ್ರು ಹೇಳಿದ್ರು, ಇದೇನೇನು ಅಲ್ಲ, ಇನ್ನೂ ಮುಂದೆ ಇದೆ ಅಂತ. ಸೊ ಇನ್ನು ಮುಂದಿನ ದಿನಗಳಲ್ಲಿ bharat Pakistan ಕ್ಕೆ ಬುದ್ಧಿ ಕಲಿಸೋದಕ್ಕೆ ಯಾವ ರೀತಿಯಾದಂತಹ ಇನ್ನೂ ಕೆಲವು ಕ್ರಮಗಳಿಗೆ ಮುಂದಾಗುತ್ತೆ, ಮತ್ತೇನಾದರೂ ಏರ್ ಸ್ಟ್ರೈಕ್ ಆಗಿರ್ಬೋದು, ಬೇರೆ ಬೇರೆ ರೀತಿಯಾದಂಥ ದಾಳಿಗಳನ್ನೇನಾದರೂ ಮಾಡುತ್ತಾ, ಇದಕ್ಕೆ Pakistan ಏನು ಮಾಡ್ಬೋದು, ಇದೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿ ಕ್ಷಣದ ಅಪ್ಡೇಟನ್ನು ನಿಮ್ಮ oneindia kannada ಕೊಡ್ತಾ ಇರುತ್ತೆ. ಮಿಸ್ ಮಾಡದೆ ನೋಡ್ತಾ ಇರಿ.